ವಿನೋದ್, ದಯವಿಟ್ಟು ಮುಂದೆ ಬನ್ನಿ. ಸತೀಶ್ ಅವರೇ ವೇದಿಕೆಗೆ ಬರಬೇಕು. ಮಾಡಿಕೊಂಡು ನಮ್ಮೆಲ್ಲ ಹೋರಾಟಗಾರರಿಗೆ ಅವರಿಗೆ ಅವ್ರ ಮನೆಯಲ್ಲಿ ಮೂರು ಜನ ಮಕ್ಕಳನ್ನ ಕಳಿಸಿದ್ದಾರೆ.
ನಮ್ಮ ಯೋಧರು ಎಂಟು ಜನ ಬಹಳ ಆ, ಧೈರ್ಯವಂತರು ಅಂತ ಯೋಧರು ತೀರ್ಕೊಂಡ್ರು. ಅವರ ಹೆಸರಿನಲ್ಲಿ ಅಥವಾ ಅವರಿಗೆ ಒಂದು ಕೃತಜ್ಞತೆ ಸಲ್ಲಿಸುವಂತ, ಗೌರವವನ್ನು ಸಲ್ಲಿಸುವಂತ ನಿಟ್ಟಿನಲ್ಲಿ ಇವತ್ತು ಈ ರಕ್ತದಾನ ಶಿಬಿರವನ್ನು ಏರ್ಪಾಟು ಮಾಡಿರೋದು ಇನ್ ನಿಜವಾಗ್ಲೂ ನಾವೆಲ್ಲರೂ ಇನ್ನೂ ಹೆಮ್ಮೆ ಪಡುವಂತ ವಿಚಾರ. ಯಾಕೆಂದ್ರೆ ಅವರಿಗೆ ನಾವು ಸಾಮಾನ್ಯವಾಗಿ ಏನಾಗುತ್ತೆ, ಆ, ನಮ್ದೊಂದು ಭಾವ ಭಾವಪೂರ್ಣವಾದಂಥ ಶ್ರದ್ಧಾಂಜಲಿಯನ್ನು ನಾವು ಸಲ್ಲಿಸ್ತೀವಿ, ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ಅವರಿಗೆ ಒಂದು ನಮ್ಮ ಗೌರವ ಸಮರ್ಪಣೆಯನ್ನು ಮಾಡ್ತೀವಿ, ಅಥವಾ ಯಾರೋ ಹತ್ರ ಇರುವಂಥವ್ರಿಗೆ ಆದರೆ ಒಂದು ಹಾರವನ್ನು ಹಾಕ್ತೀವಿ. ನಮಗೆ ಅವರಿಗೆ ಒಂದು ಗೌರವ ಸಮರ್ಪಣೆಯನ್ನ ಸಮರ್ಪಣೆ ಮಾಡಿ ನಮ್ಮ ಜವಾಬ್ದಾರಿ ಮುಗೀತು ಅಂತ ತಿಳ್ಕೊಳ್ತೀವಿ. ಆದರೆ ಅವರ ಹೆಸರಿನಲ್ಲಿ ಒಂದು ರಕ್ತದಾನ ಶಿಬಿರವನ್ನು ಏರ್ಪಾಟು ಮಾಡಿ ಒಂದಷ್ಟು ಆ, ಜನರಿಗೆ ಮತ್ತೆ ಜೀವದಾನ ಮಾಡುವಂತ ಕೆಲಸ ಇದೆಯಲ್ಲ, ಇದು ಬಹಳ ಮಹತ್ಕಾರ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ಹುಲಿ ಓಡಾಡುತ್ತಂತೆ, ಹಾವುಗಳಿದೆ. ಅಂತ ಜಾಗದಲ್ಲಿ ಹೆಣ್ಣು ಮಕ್ಕಳು ಕಾರ್ ಪುಡಿ ಹಿಡ್ಕೊಂಡು ಅವರ ಜಮೀನಿಗೆ ಕಾವಲಿದ್ದಾರೆ ಅಂದ್ರೆ ಇದಕ್ಕಿಂತ ದುರದೃಷ್ಟಕರವಾದ ಸಂಗತಿ ಇನ್ನೇನಾದ್ರೂ ಇದೆಯಾ? ನಾವೆಲ್ಲಿದ್ದೀವಿ? ನನ್ನ ಪ್ರಶ್ನೆ ಒಂದೇ, ನಾವೆಲ್ಲಿದ್ದೀವಿ? ಒಳ್ಳೆ ನೀರಿಲ್ಲ, ಒಳ್ಳೆ ಆರೋಗ್ಯ ಇಲ್ಲ, ಒಳ್ಳೆ ವಿದ್ಯಾಭ್ಯಾಸ ಇಲ್ಲ, ಏನೂ ಇಲ್ಲ ರೀ. ಬರೀ ಮಾತು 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 ಮಾತು. ದಯವಿಟ್ಟು ಮುಂದಿನ ಪ್ರಜೆಗಳು ನೀವೆಲ್ಲ ಗೋಲ್ಡನ್ ಗ್ಲಿಮ್ಸ್ ಕಾಲೇಜಿಂದ ಬಂದಿದ್ದೀರಾ, ನಿಮ್ಗೆಲ್ಲ ಬಹಳ ಚಿರಋಣಿ ನಾನು. ಅವರು ಪ್ರಿನ್ಸಿಪಲ್ ಅವರು ಒಂದು ಮಾತು ಫಂಕ್ಷನ್ ಕರೆದ್ರೆ ಅವ್ರು ಹೇಳಿದ್ರು, ನಮ್ಮ ಹುಡುಗರನ್ನ ಕಳಿಸ್ತೀವಿ, ಯೋಧರಿಗೆ ಸನ್ಮಾನ ಮಾಡ್ತಾ ಇದ್ದೀರಾ, ನಮ್ಮ ಮಕ್ಕಳು ಒಂದಷ್ಟು ವಿಷಯವನ್ನು ತಿಳ್ಕೊಳ್ಳಿ ಅಂತ ಹೇಳಿ ನಿಮ್ಮ ಮ- ಯಾರು ನಿಮ್ಮ ಟೀಚರ್ಸ್ ಸಮೇತವಾಗಿ ಕಳಿಸ್ಕೊಟ್ಟಿದ್ದಾರೆ, ಅವ್ರಿಗೆ ಚಿರಋಣಿ ನಾನು. ಎಲ್ಲರೂ ನಾನು ಹೇಳೋದು ಒಂದೇ, ಅನ್ಯಾಯ ಆದಾಗ ದಯವಿಟ್ಟು ಮಾತಾಡಿ. ಎಲ್ಲಾದ್ರೂ ಅನ್ಯಾಯ ಆದಾಗ ದಯವಿಟ್ಟು ಮಾತಾಡಿ, ನನಗೆ ಯಾಕೆ ಅಂತ ಹೋಗ್ಬೇಡಿ. ಯಾ ಸಂದೀಪ್ ರೆಡ್ಡಿನೂ ಕಾವಲಿರಲ್ಲ, ಯಾ ಸುಷ್ಮಾ ಶ್ರೀನಿವಾಸು ಕಾವಲಿರಲ್ಲ, ಆಂಜನೇಯ ರೆಡ್ಡಿ.
ಎಷ್ಟೋ ತಾಳ್ಮೆ ಯಾರಿಗೂ ಇಲ್ಲ. ಮೂವತ್ ನಲ್ವತ್ತು ವರ್ಷ ಹೋರಾಟ ಮಾಡಲಿಕ್ಕೆ. ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ರು ನೀವು ಹೋರಾಟಗಾರರಾಗಬೇಕು, ಪ್ರತಿಯೊಬ್ರು ನಿಮ್ಮನ್ನ ನೀವು ರಕ್ಷಿಸ್ಕೋಬೇಕು. ಪ್ರತಿಯೊಬ್ರು ಸಂಘಟಿತರಾದಾಗ ಮಾತ್ರ ಒಳ್ಳೆ ಪ್ರಜೆಗಳಾಗ್ತೇವೆ, ಒಳ್ಳೆ ದೇಶ ಆಗುತ್ತೆ, ಒಳ್ಳೆ ರೀತಿಯಲ್ಲಿ ಬದುಕನ್ನ ಕಟ್ಕೋಬಹುದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ರೀತಿ ಏನೋ ಇವತ್ತು ಕರೆದ್ರು ಬ್ಲಡ್ ಕ್ಯಾಂಪು ಬಂದಿದೀವಿ ಹೋಗಿದೀವಿ ಅಲ್ಲ, ದಯವಿಟ್ಟು ಯಾರಿಗೆ ಏನೇ ಸಮಸ್ಯೆ ಒಳ್ಳೆ ರೀತಿಯಲ್ಲಿದ್ದು ನ್ಯಾಯಯುತವಾಗಿದ್ರೆ ಖಂಡಿತ ನಮ್ಮ ಆಫೀಸ್ ಬಾಗಿಲು ಇಪ್ಪತ್ನಾಲ್ಕು ಗಂಟೆ ತೆರೆದಿರುತ್ತೆ. ದಯವಿಟ್ಟು ಬನ್ನಿ. ಯಾರಿಗೂ ಒಂದು ಸಿಂಗಲ್ ಕಾಫಿ ಕೊಡಿಸ್ಬೇಡಿ, ಯಾರಿಗೂ ಒಂದು ಸಿಂಗಲ್ ಕಾಫಿ ಕೊಡಿಸ್ಬೇಡಿ. ನಿಮ್ಗೆ ಏನ್ ಕೆಲಸ ಆಗ್ಬೇಕು ನನ್ನ ಕೈಯಲ್ಲಿ, ನನ್ನ ಮಕ್ಕಳ ಕೈಯಲ್ಲಿ ಎಷ್ಟಾದ್ರೆ ಅಷ್ಟು ನಿಮ್ಗೆ ಸರ್ವಿಸ್ ಮಾಡ್ಬೇಕು ಅಂತಾನೆ ಇಪ್ಪತ್ತು ವರ್ಷ ಆಗಿದೆ ಬೀದಿಗೆ ಬಂದ್ಬಿಟ್ಟಿದ್ದೀನಿ. ಈ ಉಸಿರಿರೋವರೆಗೂ ಸರ್ವಿಸ್ ಮಾಡೇ ಹೋಗ್ತೀನಿ. ನೀವೆಲ್ಲ ನನ್ನ ಮಕ್ಕಳೇ, ಅದೇ ರೀತಿ ಭಾವಿಸ್ತೀನಿ ಅಂತ.
ಮಾಡೋಕ್ಕಾಗಲ್ಲ, ಯಾರು ಬಡತನ ಇದ್ದಾರೆ ಅವ್ರು ಮಾತ್ರ ಸೈನ್ಯಕ್ಕೆ ಹೋಗ್ತಾರೆ ಅಂತ ಅಲ್ಲ. ಯಾರಿಗೆ ಗುಂಡಿಗೆ ಇದೆ, ಯಾರಿಗೆ ತ್ಯಾಗ ಮನೋಭಾವ ಇದೆ, ಯಾರಿಗೆ ಪ್ರಾಣದ ಮೇಲೆ ಹೆದರಿಕೆ ಇಲ್ಲ, ಯಾರಿಗೆ ತನ್ನ ಭಾರತ ದೇಶ ತನ್ನ ನಿಜವಾದ ತಾಯಿ ಅಂತ ಬರೀ ಭಾಷಣದಲ್ಲಿ ಮಾತ್ರಲ್ಲ ಮನಸ್ಸಲ್ಲಿ ಯಾರಿಗಿದೆ ಅವರು ಸೈನಿಕರಾಗ್ತಾರೆ. ನಾವು ಅವ್ರ ಋಣದಲ್ಲಿರ್ತೀವಿ. ಅವ್ರಿಗೆ ಯಾವತ್ತೂ ನಾವು ಕೃತಜ್ಞತರಾಗಿರ್ಬೇಕಂತಹ ಬದ್ಧತೆ ನಮಗೆಲ್ರಿಗೂ ಇರ್ಬೇಕಾಗ್ತದೆ. ಯಾವತ್ತೂ ನಮ್ಗೆ ಆ ಬದ್ಧತೆ ಇಲ್ಲ. ರೈತರ ಪರವಾಗಿ ನಮಗೆ ಬದ್ಧತೆ ಯಾವತ್ತಿರಲ್ಲ, ಸೈನಿಕರ ಪರವಾಗಿ ಬದ್ಧತೆ ಯಾವತ್ತು ನಮ್ಮ ಪರ ನಮ್ಗಿರಲ್ಲ, ನನ್ನ ಹೆಣ್ಣು ಮಕ್ಕಳ ಪರವಾಗಿ ನಮ್ಗೆ ಯಾವತ್ತು ಬದ್ಧತೆ ಇರಲ್ಲ. ಆವತ್ತು ನಾವು ಮನುಷ್ಯರಾಗೋದಕ್ಕೆ ಯೋಗ್ಯತೆನೇ ಇಲ್ಲ ಅನ್ನೋದು ನನ್ನ ಭಾವನೆ. ಸೈನಿಕರ ಬಗ್ಗೆ ಹೇಳೋದು ಎಷ್ಟೋ ಇದೆ, ಮಾತುಗಳಲ್ಲಿ ಹೇಳಕ್ಕಾಗದಿರೋಂಥದ್ದು. ಈ ದಿನ ನನ್ನ ಅಕ್ಕ ಅವ್ರು ಏನೇ ಕಾರ್ಯಕ್ರಮ ಮಾಡಿದ್ರು ನಾನು ಅದ್ರ ಭಾಗವಹಿಸ್ಬೇಕು ಅಂತಾನೆ ಆಸೆ. ಯಾಕಂದ್ರೆ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಇದು.
ಬೋಲೋ ಭಾರತ್ ಮಾತಾ ಕಿ.